ಪರಮ ತಪಸ್ವಿ ಶ್ರೀ ಜಗದ್ಗುರು ಅನ್ನದಾನ ಮಹಾಶಿವಯೋಗಿಗಳನ್ನು, ಬಸವಾದಿ ಶರಣರನ್ನು ಪ್ರಾರ್ಥಿಸುತ್ತಾ, ಶ್ರೀ ಜಗದ್ಗುರು ಅನ್ನದಾನೇಶ್ವರ ವಿದ್ಯಾ ಸಮಿತಿಯ ಶತಮಾನೋತ್ಸವ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಮತ್ತು ಈ ಕಾರ್ಯಕ್ರಮವನ್ನು ನಡೆಸುವಂಥ ರೂವಾರಿಗಳಾದಂಥ ಬಸವರಾಜ ಹೊರಟ್ಟಿ ಅವರೇ, ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಸ್ ಎಸ್ ಪಾಟೀಲ್ ಅವರೇ ಹಾಗೂ ಶಿಕ್ಷಣ ಪದಾಧಿಕಾರಿಗಳೇ, ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ಯಾವ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡೆದು ಅನೇಕ ಹುದ್ದೆಗಳಲ್ಲಿರ್ತಕ್ಕಂಥ ಯಾವತ್ತು ಹಿರಿಯ ವಿದ್ಯಾರ್ಥಿ ಮಿತ್ರರೇ, ಸುದ್ದಿ ಮಾಧ್ಯಮದವರೇ, ತಾಯಂದಿರೇ, ಮಕ್ಕಳೇ, ಶಿಕ್ಷಣದಿಂದ ಉರ ತುಂಬಬೇಕು, ಶಿಕ್ಷಣದಿಂದ ಕರ ತುಂಬಬೇಕು, ಶಿಕ್ಷಣದಿಂದ ಕರ ಉರ ತುಂಬಬೇಕು, ಶಿಕ್ಷಣದಿಂದ ಅರಿವು ಸಾಧ್ಯವಾಗಬೇಕು, ಶಿಕ್ಷಣದಿಂದ ಹೃದಯ ಭಾವಗಳು ಸಂವೇದನೆಗೊಳ್ಳಬೇಕಯ್ಯ ಮುಡಗಿರಿ ಅನ್ನದಾನೇಶ್ವರ. ಶಿಕ್ಷಣದಿಂದ ಹೃದಯ ಭಾವಗಳು ಸಂವೇದನೆಗೊಳ್ಳಬೇಕು, ಅದು ಶಿಕ್ಷಣ. ಈ ದಿಶೆಯಲ್ಲಿ ಇದೀಗ ಮಾತನಾಡಿದಂಥ ನಮ್ಮ ಹೊರಟ್ಟಿ ಸಾಹೇಬರು ಆ ಮಾತನ್ನು ಹೇಳಿದರು. ಶಿಕ್ಷಣದಿಂದ ಸಂಸ್ಕಾರ ಸಿಕ್ಕಾಗ ಹೃದಯ ಭಾವ ಇವೆರಡೂ ಕೂಡ ಸಂವೇದನೆಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಯಾವ ಮಠಮಾನ್ಯಗಳು ಬಹಳ ವರ್ಷಗಳ, ಕೇವಲ 100 ವರ್ಷ ಅಲ್ಲ, ಅದಕ್ಕಿಂತಲೂ ಹಿಂದಿನಿಂದಲೂ ಶಿಕ್ಷಣ ಕೊಡ್ತಾ ಬಂದಿದ್ದಾವೆ. ಆ ರೀತಿಯಲ್ಲಿ 1912ರಲ್ಲಿನ ಕುಮಾರ ಮಹಾಶಿವಗಳವರ ಪ್ರೇರಣೆಯಿಂದ ಸೊರಟೂರದವರು ಎರಡನೇದು ಆಗಲೇ ಭಾವಚಿತ್ರ ತೋರಿಸಿದ್ರು. ಅವರು 1912ರಲ್ಲಿ ಸಂಸ್ಕೃತ ಪಾಠಶಾಲೆಯನ್ನು ಮುಂಡರಗಿಯಲ್ಲಿ ಸ್ಥಾಪನೆ ಮಾಡಿದರು. ಅದಕ್ಕಾಗಿ 10,000 ರೂಪಾಯಿಗಳ ಡಿಪಾಸಿಟನ್ನು ಮಾಡಿದ್ದನ್ನು ಆಗಿನ ಸರ್ಕಾರ ಬಹಳ ಕೃತಜ್ಞತೆಯಿಂದ ಸ್ಮರಿಸಿಕೊಂಡಿದೆ. ಆ ರೀತಿಯಲ್ಲಿ ಪ್ರಾರಂಭ ಆದಂತಹದ್ದು ಅದು ಪ್ರೇರಣೆಯಾಗಿ ಮುಂಡರಿಗೆಯ ಹಿರಿಯರಲ್ಲಿ ಕೂಡ ಒಂದು ಪ್ರಜ್ಞೆ ಬೆಳೆದು 24ರಲ್ಲಿ ನ್ಯೂ ಇಂಗ್ಲಿಷ್ ಶಿಕ್ಷಣ ಅನ್ನುವಂತಹದ್ದನ್ನು ಪ್ರಾರಂಭಗೊಳಿಸಿ ಅದನ್ನು ನಡೆಸ್ತಾ ಬಂದರು. ಸುಮಾರು 45 ವರ್ಷಗಳವರೆಗೆ ಒಂದೇ ಶಿಕ್ಷಣ ಆಯಿತು. ಹೈಸ್ಕೂಲ್ 24ರಲ್ಲಿ ಹೈಸ್ಕೂಲ್ ಪ್ರಾರಂಭ ಆಯಿತು. ಮುಂದೆ ಅದು 48ರಲ್ಲಿ ಯಾವ ಬಿಲ್ಡಿಂಗನ್ನು, ಕೆಂಪು ಹಂಚಿನ ಬಿಲ್ಡಿಂಗನ್ನು ಪ್ರಾರಂಭ ಮಾಡೋದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ನಿಜಲಿಂಗಪ್ಪನವರು ಅದನ್ನು ಅಡಿಗಲ್ಲು ಹಾಕಿದರೆ, ಜಯಚಾಮರಾಜೇಂದ್ರ ಒಡೆಯರು ಕರ್ನಾಟಕದ ರಾಜ್ಯಪಾಲರಾಗಿ ಅದರ ಉದ್ಘಾಟನೆಯನ್ನು ಮಾಡಿದರು. ಗುರುಗಳನ್ನು ಕೂಡ ಕಂಡಂಥ ಭಾವಚಿತ್ರವನ್ನು ನಿಮಗೆಲ್ಲ ತೋರಿಸಿದ್ರು. ಆ ರೀತಿಯಲ್ಲಿ ಈ ಶಿಕ್ಷಣ ಸಂಸ್ಥೆ ಪ್ರಾರಂಭವಾದದ್ದು. ನಿಜವಾಗಲೂ ಕೂಡ ಇಂತಹ ಒಂದು ಶಿಕ್ಷಣ ಸಂಸ್ಥೆ ಇದನ್ನು 1926ರಲ್ಲಿ ಅಧಿಕಾರ ವಹಿಸಿಕೊಂಡು 45 ವರ್ಷಗಳವರೆಗೂ ಕೂಡ ಅವರು ಒಂದೇ ಒಂದು ಶಿಕ್ಷಣ ಸಂಸ್ಥೆ ಇತ್ತು. ಅದನ್ನು ಕೂಡ ಆ ಕಟ್ಟಡವನ್ನು ಕಟ್ಟಲಿಕ್ಕೆ ಆಗದೇ ಇರುವಾಗ ಅದನ್ನು ವೀರಭದ್ರಪ್ಪನವರು ಆ ಕಾಲದ ಹಿರಿಯರು ಬಂದು ಅಜ್ಜವರು ಕೇಳಿದಾಗ ಅವಾಗ ಅಜ್ಜವರು ಅವಾಗ ಕೊಡ್ಲಿಕ್ಕೆ ಹಣ, ಯಾಕಂದ್ರೆ ಬಹಳ ವರ್ಷಗಳಿಂದ ಸುಮಾರು ಮುಂಡ್ರಿಗಿ ಮಠಕ್ಕೆ 85 ವರ್ಷಗಳ ಕಾಲ ನಿರಂತರ ಹೋರಾಟ, ನ್ಯಾಯದ ಹೋರಾಟ, ಕೋರ್ಟ್ ಅದು ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋರಾಟ ಹೋರಾಟ ನಡೆದು ಅದೆಲ್ಲ ನ್ಯಾಯದ ಇದರಲ್ಲಿ ಜರ್ಜಿತವಾದಂಥ ಮಠಕ್ಕೆ ಆಸ್ತಿ ಕೊಡಲಿಕ್ಕೆ ಹಣ ಕೊಡಲಿಕ್ಕೆ ಆಗದೆ ಇರುವಾಗ ಸುಮಾರು 4-5 ವರ್ಷ 4-5 ಊರುಗಳ ಜಮೀನುಗಳನ್ನು ಮಾರಾಟ ಮಾಡಿ ಈ ಹೈಸ್ಕೂಲಿಗೆ ಆಗ 25,000 ರೂಪಾಯಿ ಒಮ್ಮೆ ಮತ್ತು 15,000 ಒಮ್ಮೆ ಹೀಗೆ ಕೊಟ್ಟಂತಹದ್ದು. ಬೋರ್ಡಿಂಗ್ ಕಟ್ಟೋದಕ್ಕೂ ಕೂಡ 15,000 ರೂಪಾಯಿಗಳನ್ನು ಕೊಟ್ಟರು. ವೀರಭದ್ರಪ್ಪನವರು ಈ ಸಂಸ್ಥೆಗಳನ್ನು ನಡೆಸ್ತಾ ಬಂದರು. ಕೊನೆಗೆ ಅವರ ಒಂದು ಮುಪ್ಪಿನ ಕಾಲದಲ್ಲಿ ಅವರಿಗೆ ನಡೆಸಲಿಕ್ಕಾಗೋದಿಲ್ಲ, ಇದನ್ನು ಮುಂದೆ ನಡೆಸ್ಕೊಂಡು ಹೋಗೋರು ಯಾರು ಅಂತ ಅನ್ನುವಂಥದ್ದು ಬಂದಾಗ ಮತ್ತೆ ಅಜ್ಜವ್ರ ಪಾದಕ್ಕೆ ಬಂದು ಬುದ್ಧಿ ತಾವ ನಡೆಸಬೇಕು ಅಂತ ಹೇಳಿ ಅವರಿಗೆ ಸಮರ್ಪಿಸ್ತಾರೆ. 1966ರಲ್ಲಿ 67 ಏಪ್ರಿಲ್ ತಿಂಗಳಲ್ಲಿ ಅಜ್ಜವ್ರು ಲಿಂಗದೊಳಗಾಗ್ತಾರೆ. ಮುಂದೆ ಅವಾಗ ನಮ್ಮನ್ನು ಉಪಾಧ್ಯಕ್ಷರು ಮಾಡಿದ್ರು. ಉಪಾಧ್ಯಕ್ಷರು ಮಾಡಿದ್ರೆ ಮುಂದೆ ಅದೇನಾಯ್ತು ಅಂದ್ರೆ ನಮ್ಮ ಅಧ್ಯಕ್ಷತೆಯೊಳಗೆ ನಮ್ಮ ಮುಂದನ ಕಮಿಟಿಯವರು ಅವಿಶ್ವಾಸ ಠರಾವು ಮಾಡಿ ನೀವು ಈ ನಡ್ಸಾಕ ಅಯೋಗ್ಯರ ಅಂತ ಹೇಳಿ ಇದು ಮಾಡುವ ನೆಕ್ಕದೊಳಗೆ ನಮ್ಮನ್ನು ಸಭೆಯಿಂದ ಎಬ್ಬಿಸಿ ಕಳಿಸ್ತಕ್ಕಂಥ ವಿದ್ಯಾಸಂಸ್ಥೆಯಲ್ಲಿ ಇಂತಹ ಒಂದು ಪರಿಸ್ಥಿತಿಯಲ್ಲಿನೂ ಕೂಡ ಮುಂದೆ 69ರಲ್ಲಿ ನಮ್ಗೆ ಅಧಿಕಾರ ಆದಮೇಲೆ ಮತ್ತೆ ಆ ಕಾಲದ ನಮ್ಮ ಆ ತುಳಸಾಮ ಡಾಕ್ಟ್ರು, ಭೂಮರೆಡ್ಡಿ ಶಿವಪ್ಪನವರೆಲ್ಲ ಕೂಡ್ಕೊಂಡು ಮತ್ತೇನು ಮಾಡಿದ್ರು ಅಂದ್ರೆ ಬುದ್ಧಿ ತಾವ ನಡೆಸ್ಬೇಕು, ತಂಪಾದಕ್ಕೆ ಇದು ಸಲ್ಲಬೇಕು ಅಂತ ಹೇಳಿ 1969ರಲ್ಲಿ ವಿದ್ಯಾಸಂಸ್ಥೆಯನ್ನು ಅದನ್ನು ಮತ್ತೆ ನಮ್ಮ ಕೊರಳಿಗೆ ಹಾಕಿದಾಗ ಅವಾಗ ನಾವು ವಿಚಾರ ಮಾಡಿ, ನೋಡ್ರಿ ನೀವು ಇದು ಮಾಡಿ ಬೇಕಾಯ್ತು ಇಟ್ಕೊಳ್ಳೋದು ಬೇಡ ಅಂತಂದ್ರೆ ನಡೀರಿ ಅಂತ ಹೇಳಿ ಕಳಿಸುವಂಥ ಸಂಸ್ಥೆ ಆಗೋದು ಬೇಡಪ್ಪ ಅಂತ ಹೇಳಿ ಅದಕ್ಕೆ ನಿರಂತರವಾಗಿ ಮಠದ ಸ್ವಾಮಿಗಳು ಯಾರು ಇರ್ತಾರೆ ಅವರ ಅಧ್ಯಕ್ಷರಾಗಿರಬೇಕು ಅಂತ ಹೇಳಿ ನಿಯಮಾವಳಿಯನ್ನು ಬದಲು ಮಾಡಿ ಚಾರಿಟಿ ಕಮಿಷನ್ ಕಡೆಯಿಂದ ಅದನ್ನು ಅಪ್ರೂವ್ ಮಾಡಿಸಿಕೊಂಡಂಥ ವಿದ್ಯಾಸಂಸ್ಥೆ ಅವಾಗ ಜಗದ್ಗುರು ಅನ್ನದಾನೀಶ್ವರ ವಿದ್ಯಾಸಮಿತಿಯಾಗಿ ಪರಿಣಾಮಗೊಂಡು ಈ ಜಗದ್ಗುರು ಅನ್ನದಾನೀಶ್ವರ ವಿದ್ಯಾಸಂಸ್ಥೆ ಮುನ್ನಡೆಯಿತು. 69ರಲ್ಲಿ ಆಗಲೇ ಹೇಳಿದ್ರು ನಮ್ಮ ಜವಳಿಯವರು, ಶಿಕ್ಷಣದ ಬೆಳವಣಿಗೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಬೆಳೆದಂಥ ಯಾವ ಶಿಕ್ಷಣ ಸಂಸ್ಥೆ ಇವತ್ತು ನಿಜವಾಗಲೂ ಕೂಡ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಅನೇಕ ರೀತಿಯ ಹಲವಾರು ಆಗಲೇ ನಮ್ಮ ಹೊರಟ ಸಾಹೇಬ್ರು ಹೇಳಿದರು, ಶಿಕ್ಷಣ ಸಂಸ್ಥೆ ಕಟ್ಟೋದು ಸುಲಭ, ಆದರೆ ನಡೆಸೋದು ಬಹಳ ಕಷ್ಟ ಅಂತ. ಅದು ನಿಜವಾಗಲೂ ಕೂಡ ಕಷ್ಟದ ಸಾಧ್ಯವೇ. ಅಂಥ ರೀತಿಯೊಳಗೆ ಈ ಶಿಕ್ಷಣ ಸಂಸ್ಥೆಗೆ ಈ ಎಲ್ಲ ಊರುಗಳಲ್ಲಿನೂ ಕೂಡ ಅನೇಕ ಪ್ರಯತ್ನ ಮಾಡಿ ಕಟ್ಟಡಗಳನ್ನು ಮಾಡುವುದರ ಜೊತೆಗೆ ಇವತ್ತು ಇಂಥ ಒಂದು ಭವ್ಯವಾದಂಥ ಕಟ್ಟಡ ಇದು ಕೇಳಿದರೆ 5-6 ಕೋಟಿ ರೂಪಾಯಿ ಇದಕ್ಕೆ ಸಲ್ಲಿದೆ ಅನ್ನುವಂಥ ಮಾತನ್ನು ಹೇಳಿದಾಗ ಇವತ್ತು ಇಲ್ಲೇ ನಮ್ಗೆ ಕುಂತಿದ್ದಾರೆ ಶೆಟ್ರು ಸಾಹೇಬ್ ಇಂಜಿನಿಯರು, ಅವರೆಲ್ಲ ನಕಾಶೆ ಹಾಕಿಕೊಟ್ರು. ಅದು ವರ್ಷಕ್ಕೊಂದೊಳಗೆ ನಡೆಸಬೇಕಾದ್ರೆ ಅದರ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ನಮ್ಮ ಜವಳಿಯವರು ಭಾಳ ಸರಳವಾಗಿ ಹೇಳಿದರು. ಅವರು ಇವರ ಕೊಟ್ರಂತ ಎಲ್ಲರೂ ಕೊಟ್ಟವ್ರು ಎಷ್ಟು ಮಂದಿ ಅಂದ್ರೆ ಒಂದು 48 ಮಂದಿ ಮಾತ್ರ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಾರೆ. ಕಿರ್ಲೋಸ್ಕರ್ ಕಂಪ್ನಿಯವರು, ಬೇವನಹಳ್ಳಿ ಕಿರ್ಲೋಸ್ ಕಂಪ್ನಿಯವರು ಮಾತ್ರ ಅವರು ವರ್ಷಾನು ಕೊಡ್ತಾ ಬಂದು ಈ ಸಲನೂ ಕೂಡ ಅವ್ರು ಈಗಾಗಲೇ ಕೊಟ್ಟಿದ್ದಾರೆ ಮತ್ತು ಡೆಸ್ಕ್ 100 ಡೆಸ್ಕ್ಗಳನ್ನು ಕೂಡ ಅದಕ್ಕೆ ಮಾಡಿಸಿಕೊಟ್ಟಿದ್ದಾರೆ. ಹಾಗೆ ಇವತ್ತ ಬೇರೆ ಬೇರೆ ರೀತಿಯಲ್ಲಿ 2 ಲಕ್ಷ ಕೊಟ್ಟಿರ್ಬೋದು, 3 ಲಕ್ಷ ಕೊಟ್ಟಿರ್ಬೇಕು, ಇದಕ್ಕಿಂತ ಹೆಚ್ಚು ಯಾರು ಕೂಡ ಸಂಸ್ಥೆಯವರು ಕೊಟ್ಟಿಲ್ಲ. ಇವತ್ತು ನಮ್ಮ ಶಾಲೆ ಶಿಕ್ಷಕರು ಕೂಡ ಅವರು ತಮ್ಮ ತಮ್ಮ ಒಂದೊಂದು ತಿಂಗಳ ಪಗಾರ ಕೊಟ್ಟರು. ಹೀಗೆ ಅದು ಆದರೂ ಕೂಡ ಎಷ್ಟು ಹಣ ಅದಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ 1-1.5 ಕೋಟಿ ಒಳಗೆ ಆಗಿರಬೇಕು. ಆದರೂ ಉಳಿದೆಲ್ಲ ಹಣವನ್ನು ಕೂಡಿಸುವಂಥ ಕೆಲಸ ನಮ್ಮ ಮಠದಲ್ಲಿ ಸಂಸ್ಥೆಯಲ್ಲಿ ಓದದೇ ಇರತಕ್ಕಂಥ ಭಕ್ತರು ಕೂಡ ಈ ಸಂಸ್ಥೆಗೆ ಕೊಡ ಮಾಡಿದ್ದಾರೆ. ನಮ್ಮ ವೆಂಕಣ್ಣವ್ರು ಬಂದಿದ್ದಾರೆ, ನಮ್ಮ ಸಿದ್ದಣ್ಣ ಬಂದಿದ್ದಾರೆ, ಯರಾಸಿ ಬಂಧುಗಳು, ಅವರ ಮಕ್ಕಳು, ಅವರು ನಮ್ಮಲ್ಲಿ ಓದದಿದ್ದರೂ ಕೂಡ ಮಠದ ಮೇಲಿನ ಅಭಿಮಾನ, ಭಕ್ತಿಯ ವಿಶ್ವಾಸದಿಂದ ಅವರು ಕೂಡ ಹೇಳಿದ ಕ್ಷಣ ಒಂದೊಂದು ಲಕ್ಷ ರೂಪಾಯಿಗಳನ್ನು ಕಳಿಸ್ಕೊಟ್ರು, ಇದು ಮಾಡಿದರು. ಇಂಥ ಒಂದು ರೀತಿಯೊಳಗೆ ಈ ಕಟ್ಟಡ ನಿರ್ಮಾಣ ಆಗ್ಬೇಕಾದ್ರೆ ಅದೆಷ್ಟು ತೊಂದರೆ, ಶ್ರಮವಹಿಸಿ ಬಹಳಷ್ಟು ಈ ಕೆಲಸವನ್ನು ನಮ್ಮ ಗುಡದಪ್ಪನವರು ಪ್ರದೀಪ್ ಗೌಡ ನಿಂತುಕೊಂಡು ಕೆಲಸ ಮಾಡಿಸಿದ. ಅದನ್ನು ಮಾಡಿದಂಥವನು ನಮ್ಮ ಸಂತೋಷ್ ನಾಯಕ ಅಂತಕ್ಕಂಥ ಕೊಪ್ಪಳದ ಒಬ್ಬ ಕಾಂಟ್ರಾಕ್ಟರ್ ಅದನ್ನು ವಹಿಸಿಕೊಂಡು ಅದನ್ನು ಮಾಡಿದರು. ಮುಂಡ್ರಿಗಳಿಗೆ ಎಷ್ಟು ಜನ ಒಳ್ಳೆಯವರು ಅದಾರ ಅಂತಂದ್ರೆ ಈ ಕೆಲಸ ಹ್ಯಾಂಗೆ ಮಾಡಿದ್ರು ಅಂತ ಹೇಳಿ ಇವತ್ತು ಸಹಾಯ ಕೊಡೋದು ಮಾತಾಡ್ಬಿಡ್ದ IT ಆಫೀಸಿಗೆ, IT income tax ಆಫೀಸರಿಗೆ ಪತ್ರ ಬರೆದಿದ್ರು. ಅವರು ಎನ್ಕ್ವೈರಿ ಮಾಡೋಕೆ ಮುಂಡ್ರಿಗೆ ಬಂದರು. ನಮಗೆ ಬಂದು ಪ್ರತ್ಯಕ್ಷವಾಗಿ ಭೇಟಿಯಾಗಿ ಹ್ಯಾಂಗೆ ಮಾಡಿದ್ರಿ, ಯಾರಿಗೆ ಕೊಟ್ಟಿರಿ ಕಂಟ್ರಾಕ್ಟ್ ಅದೋ ಇದು ಅಂತೆಲ್ಲ ವಿಚಾರ ಮಾಡಿ ಪಾಪ ಎಲ್ಲ ತಿಳ್ಕೊಂಡ್ಮೇಲೆ ಆಶೀರ್ವಾದ ತಗೊಂಡು ಬಹಳ ಒಳ್ಳೆಯ ರೀತಿಯಿಂದ ಹೋದ್ರು. ಇಂಥ ಜನಾಂಗ ಮುಂಡ್ರಿಗಳು ಇದ್ದಾರೆ ಅನ್ನುವಂಥ ಮಾತು ಕೂಡ ಇವತ್ತು ನೆನಪಿಸ್ಕೊಳ್ಬೇಕಾಗುತ್ತೆ. ಇಂತಹ ಎಲ್ಲ ತೊಂದರೆಗಳಲ್ಲಿ ಸಂಸ್ಥೆಗಳನ್ನು ನಡೆಸುವುದು ಎಷ್ಟು ಕಷ್ಟ ಸಾಧ್ಯವೋ ಹಾಗೆ ಈ ರೀತಿಯಾಗಿ ಅದರ ಹಣಕಾಸಿನ ವ್ಯವಸ್ಥೆಯನ್ನು ಏನೋ ಮಾಡ್ತಾ ಇನ್ನೂ ಹಲವಾರು ಕಾರ್ಯಗಳಿದಾವ ಕಟ್ಟಡದಲ್ಲಿ. ನಮ್ಮ ಹೊರಟಿ ಸಾಹೇಬರು ಕೂಡ ಅದಕ್ಕೆ ಸಹಾಯ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಅವರು ಕೂಡ ಆ ರೀತಿ ಯಾರಾದರೂ ಕೂಡ, ಯಾಕಂದ್ರೆ ಯಾವ ರಾಜಕಾರಣಿಗಳು ಯಾವ ಸಂಸದರು ಈ ಹಣಕ್ಕೆ ಕಟ್ಟಡಕ್ಕೆ ಏನು ದೊರಕಿಲ್ಲ ಅದರ ಅಂಥ ರೀತಿಯೊಳಗೆ ಇವತ್ತು ಸಹಾಯ ಸಹಕಾರ ಇನ್ನೂ ಭಕ್ತರು ಜನರು ನೀವೆಲ್ಲ ಮಾಡಿದಾಗ ಅದಕ್ಕೆ ಇವತ್ತು ಮತ್ತೆ ಕಾಲೇಜ್ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಇವತ್ತು ಕೊಡ್ತೀವಿ ಅಂತ ಹೇಳಾರ, ಕೊಟ್ಟು ಹಾಕಿ ಅಲ್ಲ, ಬೇರೆ ಬೇರೆ ಕೊಟ್ಟಾರ. ಇಲ್ಲಿ ಕಾಲೇಜಿಗೆ ಇನ್ನೂ ಬಂದಿಲ್ಲ. ಸಂಸ್ಥೆ ಕೊಟ್ಟಿರಿ, ಭಾಳ ಸಲ ಸಹಾಯ ಮಾಡಿರ್ ಬಿಡ್ರಿ. ಆಗ್ಲೇ ಹೇಳಿದ್ರಲ್ಲ, ಗ್ರಾಂಟ್ ನಿಂತ ಗ್ರಾಂಟನ್ನು ಕೂಡ ಅನುಕೂಲ ಮಾಡ್ಯಾರ, ಶಿಕ್ಷಕರು ಇದಾಗ್ಯಾರ. ಇದೆಲ್ಲ ಹಾಕೋತ್ ಒಂದು ನರಸಾಪುರ ಸಲ ಕಂಪೌಂಡ್ ಆಯಿತು, ನೀರಿನ ವ್ಯವಸ್ಥೆ ಮಾಡಿದ್ರು, ಮಾಡಿದಾರೆ, ಕೊಟ್ಟಿದ್ದಾರೆ. ಈಗಾಗಲೇ 20 ಲಕ್ಷ ಅವ್ರು ಕೊಟ್ಟದ್ದು. ಆದ್ರೆ ನಾವು ಹೇಳ್ತಾ ಇರತಕ್ಕಂಥದ್ದು ಈ ಕಾಲೇಜಿನ ಕಟ್ಟಡದ ವ್ಯವಸ್ಥೆ ಬಗ್ಗೆ ಹೇಳಿದ್ದು. ಇದಕ್ಕಾಗಿ ಸಲ್ಲಬೇಕು ಅಂತ ಹೇಳಿ. ಮತ್ತು ಈ ಕಾಲೇಜ್ ಮುಂದೆ ಕಟ್ಟಬೇಕು ಅಂತೇಳಿ ಭೂಮಿ ಪೂಜೆ ಮಾಡ್ಸ್ಯಾರ, ಅದಕ್ಕೆ ನಾವು ಹೋಗಲಿಲ್ಲ. ನಮ್ಮ ಜವಾಬ್ದಾರಿ ಅಲ್ಲ, ನೀವು ಮಾಡ್ರಿ ಅಂತ ಹೇಳ್ಬಿಟ್ಟಿದ್ವಿ. ಯಾಕಂದ್ರೆ ಎಲ್ಲಿ ತನ ನಾವು ಪೇಚಾಡ್ಬೇಕು, ಎಲ್ಲಿ ತನ? ಯಾಕಂದ್ರೆ ನೋಡ್ದೆ, ಕೇಳ್ದೆ, ವ್ಯವಸ್ಥೆ ಮಾಡ್ದೆ. ಯಾಕಂದ್ರೆ ವಾರ ವಾರ ಕೆಲಸ ಮಾಡಿದ ಕೂಡಲೇ ಕೆಲಸಗಾರಿಗೆ ಹಣ ಕೊಡ್ರಿ ಅಂತ ಹೇಳಿ ಅವರು ಬಂದು ನಿಲ್ಲೋದು, ಅದೆಲ್ಲವನ್ನು ಕೂಡಿಸ್ಕೊಡುವಂಥ ಕೆಲಸ ಪ್ರತಿ ವಾರನೂ ಕೂಡ ಮಾಡ್ತಾ ಬಂದದ್ದು ಕೂಡ ಇವತ್ತು ನಿಜವಾಗಲೂ ಕೂಡ ಶ್ರಮದ ಕೆಲಸ. ಇಂಥ ಒಂದು ಶಿಕ್ಷಣ ಸಂಸ್ಥೆ ಇವತ್ತ ಈ ಪದವಿ ಪೂರ್ವ ಕಾಲೇಜ ಇದು ಪ್ರಾರಂಭ ಮಾಡಬೇಕಾದ್ರೆ ಅರ್ಜಿ ಹಾಕಕ್ಕೆ 2,000 ರೂಪಾಯಿ ಇರಲಿಲ್ಲ ಸಂಸ್ಥಾದೊಳಗೆ. 2,000 ರೂಪಾಯಿ ಅರ್ಜಿ ಹಾಕಕ್ಕೆ ರೊಕ್ಕ ಇರಲಿಲ್ಲ. ಅವಾಗ ಸಾಲ ಮಾಡಿ 2,000 ರೂಪಾಯಿ ತುಂಬಿದ ಮೇಲೆ ಮಂಜೂರಿ ಕೊಟ್ಟರು. ಮುಂದೆ ಅದಕ್ಕೆ 50,000 ರೂಪಾಯಿಗಳನ್ನ ಠೇವಣಿ ಇಡಬೇಕಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ಮಠದ ಉತ್ತರ ಭಾಗದೊಳಗೆ ಈಗೇನು ಸಿನಿಮಾ ಟಾಕೀಸು ಇದೆಲ್ಲ ಆ ಕಡೆಲ್ಲ ಜನ ಇತ್ತು. ಬರೀ 2 ರೂಪಾಯಿಗೆ ಒಂದು ಫೂಟ್ ಜಾಗನ, ಭೂಮಿನ 2 ರೂಪಾಯಿಗೆ ಒಂದು ಫೂಟ್ ಭೂಮಿ ಕೊಟ್ಟಿದ್ದೀವಿ. ಅವಾಗ ದಾನ ಕೊಟ್ಟವ್ರಿಗೆ ಸುಮ್ಮ ಕೊಡೋ ಬದಲೇ ಅದೊಂದು ವ್ಯವಸ್ಥಿತವಾಗಿ ಬ್ಯಾಂಕಿನಿಂದ 400 ರೂಪಾಯಿ ಅವ್ರಿಗೆ ಕೊಡಿಸಿ ಅದನ್ನು ತಗೊಂಡು 50,000 ರೂಪಾಯಿಗಳನ್ನು ಈ ಪದವಿ ಪೂರ್ವ ಕಾಲೇಜಿನ ಠೇವಣಿ ಇಡೋದಕ್ಕಾಗಿ ಅವಾಗ ಇಡಲಾಯ್ತು. ಇಂಥ ರೀತಿ ಒಳಗೆ ವ್ಯವಸ್ಥೆ ಆಯಿತು. ಮುಂದೆ 80ರಲ್ಲಿ ಮುಂಡ್ರಿಗಿ ಒಳಗಿರ್ತಕ್ಕಂಥ ಜನ ಹುಬ್ಬಳ್ಳಿ, ಧಾರವಾಡ ಇದಕ್ಕೆ ಹೋಗಿ ಪದವಿ ಪಡೆಯುವಂಥ ವ್ಯವಸ್ಥೆ ಇತ್ತು. ಅದಕ್ಕೇನಾದರೂ ಕೂಡ ಅನುಕೂಲ ಆಗಬೇಕು ಅಂತ ಹೇಳಿದಾಗ ಇಲ್ಲಿ ಮುಂಡ್ರಿಗಿ ಒಳಗೆ ಯಾರೊಬ್ಬರು ಆ ಅರ್ಜಿ ಫಾರ್ಮ್ ತಂದು ಕೊಡೋರಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನರಗುಂದ ಕಾಲೇಜ್ ಪ್ರಿನ್ಸಿಪಾಲ್ ಕಾರ್ಯಕ್ರಮ ಬಂದಾಗ ಅವ್ರು ಹೇಳಿದಾಗ ಅವರು ತಂದು ಕೊಟ್ಟ ಮೇಲೆ ಅರ್ಜಿ ಹಾಕಿ, ಅವಾಗ ನಮ್ಮ RC Hiremath ಸಾಹೇಬರು ಅವ್ರು ಯಾರ್ಯಾರು ಬಂದಿದ್ರು, ಅವರು ಅಜ್ಜವರಿಂದ ಆಶೀರ್ವಾದ ಪಡ್ಕೊಂಡವರು, ಬುದ್ಧಿ ತಾವು ಇವತ್ತು ಕಾಲೇಜ್ ಮಾಡ್ತೀವಿ ಅಂದ್ರೆ ನಾವು ಕೊಡ್ತೀವಿ ಅಂತ ಹೇಳಿ ಅವಾಗ ಮಂಜೂರಿ ಕೊಟ್ಟರು. ಅದು ಪ್ರಾರಂಭ ಆಯಿತು. ನಮ್ಮ ಬೆಲ್ಲದವರು ಅವರು 75,000 ರೂಪಾಯಿ ಕಾಲೇಜ್ ಸಲುವಾಗಿ ಕೊಟ್ಟರೆ ತಿಂಗಳ ತಿಂಗಳ ಕೊಟ್ಟು ಆ ಶಿಕ್ಷಕರ ಪಗಾರಕ್ಕೆ ಏನೋ ಆಗಲೇ ಹೇಳಿದ್ರು ಗಂಗಾಳ ಪಗಾರ ಅಂತ ನಮ್ಮ ಸಾಹೇಬರು, ಆ ರೀತಿಯೊಳಗೆ ಅವ್ರ ಊಟದ ವ್ಯವಸ್ಥೆಗಾಗಿ ಏನೇನೋ ಮಾಡ್ತಾ ಬಂತು. ಈ ರೀತಿಯೊಳಗೆ ಶಿಕ್ಷಣ ಸಂಸ್ಥೆ ನಡೆದು ಬಂದಂಥ ದಾರಿ. ಯಾಕಂದ್ರೆ ಇಲ್ಲೆಲ್ಲ ಹಳಬರು ಇವರ ನೀವೆಲ್ಲ ಕೊಡ್ತಿದ್ದೀರಿ, ನಮ್ಮ ಶಿಕ್ಷಣ ಮಂತ್ರಿಗಳು ಕೂಡ ಇದ್ದಾರೆ. ಈಗಿನ ಪರಿಸ್ಥಿತಿ ಹೇಳಬೇಕು ಅಂತಂದರೆ ಪ್ರತಿ ತಿಂಗಳು ಅನುದಾನ ರಹಿತ ಬಹಳಷ್ಟು ಶಿಕ್ಷಕರೀಗ ನಿವೃತ್ತಿ ಹೊಂದಿದ್ದಾರೆ, ಸತ್ತಿದ್ದಾರೆ. ಅವರ ಜಾಗೆಯಲ್ಲಿ ಯಾವ ಉಪನ್ಯಾಸಕರನ್ನು ಅವರನ್ನು ತೆಗೆದುಕೊಂಡು ಇವತ್ತು ಕೆಲಸ ಮಾಡಿಸ್ತಕ್ಕಂಥ ಕೆಲಸ ಏನಿದೆ, ಪ್ರತಿ ತಿಂಗಳ 12 ಲಕ್ಷ ರೂಪಾಯಿಗಳನ್ನು ಅವ್ರಿಗೆ ವೇತನ ಕೊಡಬೇಕಾಗ್ತದೆ. 12 ಲಕ್ಷ ರೂಪಾಯಿಗಳನ್ನು ಪ್ರತಿ ತಿಂಗಳೂ ಕೂಡ ಅವ್ರಿಗೆ ವೇತನ ಕೊಡಬೇಕಾಗ್ತದೆ. ಆ ವ್ಯವಸ್ಥೆ ಮಾಡೋದು ಇಲ್ಲಿ ತನಕ ಮಾಡಿ ಬಂದಿದ್ದೀವಿ, ಅದು ಇನ್ನು ಮುಂದೆ ಮಾಡೋದು ಬಹಳ ಕಷ್ಟ ಅನ್ನುವಂಥ ಮಾತನ್ನು ನಮ್ಮ ಶಿಕ್ಷಣ ಮಂತ್ರಿಗಳಿಗೆ, ನಮ್ಮ ಸಭಾಪತಿ ಹೇಳಬೇಕಾಗೈತೆ ಅಂತೇಳಿ ನಾವು ನಡುವೆ ಮಾತನಾಡೋದಕ್ಕೆ ಸಮಯ ತೆಗೆದುಕೊಳ್ಬೇಕಾಯ್ತು. ಆ ರೀತಿಯಲ್ಲಿ ಇವತ್ತು ನಿಜವಾಗಲೂ ಕೂಡ ಈ ನೀವೇನಾದರೂ ಸಹಾಯ ಮಾಡಿದ್ರೆ, ನಾವು ಪ್ರಧಾನಮಂತ್ರಿಗೆ ಶಿಕ್ಷಣಕ್ಕೆ ಏನಾದರೂ ಒಂದಿಷ್ಟು ಸಹಾಯ ಮಾಡ್ರಿ ಅಂತೇಳಿ ಲೆಟರ್ ಬರೆದಿದ್ದು, ಅದಕ್ಕೇನು ಉತ್ತರ ಬರಲಿಲ್ಲ. ಮತ್ತು ಆ ಕೊಡುವ ವ್ಯವಸ್ಥೆ ಇಲ್ಲ ಅಂತ ಯಾರೋ ಹೇಳಿದರು. ಆದರೆ ಏನೋ ಇರಲಿ ಅಂತ ನಾವು ಬರೆದಿದ್ದೆವು. ಆದರೆ ಇಂಗ್ಲೀಷ್ ಸರ್ಕಾರದ ಹೇಗಿತ್ತಂದ್ರೆ, ನಮ್ಮ ಸೊಟ್ಟೂರದವ್ರು ಇವಾಗ ಶತಮಾನೋತ್ಸವ ಮಾಡ್ತವ್ರು, ಪುಣ್ಯತಿಥಿ ಸ್ಮರಣ, ಅವರ ಷಷ್ಟ್ಯಾಬ್ದವನ್ನು ಹಳ್ಳಿಗುಡಿ ಭಕ್ತರು ಮಾಡ್ತೀವಿ ಅಂತ ಹೇಳಿದಾಗ ಕರಾಚಿಯಿಂದ ಪತ್ರ ಬರ್ದಾರ ಅವರು. ಪತ್ರಕ್ಕೆ ಉತ್ತರ ಬರೀತಕ್ಕಂಥ ವ್ಯವಸ್ಥೆ ಆದರೂ ಕೂಡ ಅಷ್ಟು ರೀತಿಯೊಳಗೆ ಆಗಿನ ಕಾಲದಾಗಿತ್ತು. ಆದರೆ ಈಗಿನ ವ್ಯವಸ್ಥೆ ಪತ್ರ ಅವ್ರಿಗೆ ಉತ್ತರನೂ ಇಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ. ಈ ರೀತಿಯೊಳಗೆ ಇವತ್ತು ಶಿಕ್ಷಣ ಸಂಸ್ಥೆಗಳು ನಡೆಸಬೇಕಾದ್ರೆ ನೋಡಿ, ಪ್ರತಿ ತಿಂಗಳ 10-12 ಲಕ್ಷ ರೂಪಾಯಿಗಳು ವೇತನ ಕೊಡ್ತಕ್ಕಂಥ ವ್ಯವಸ್ಥೆ ಇದು ಎಷ್ಟು ದಿವಸ ನಡೀತದೆ? ಬಿಲ್ಡಿಂಗ್ ಆಯಿತು, ಅದು ಆಯಿತು, ಇದು ನಡೀತಕ್ಕಂಥ ಇದಕ್ಕೆ ಈ ಮುಂದೆ ಆ ಸಾಧ್ಯ ಸಹಾಯ ಸಿಗದೇ ಇದ್ದರೆ ಕೆಲವು ಶಿಕ್ಷಣ ಸಂಸ್ಥೆಗಳನ್ನ ಬಂದ್ ಮಾಡಬೇಕಾಗ್ತದೆ. ಆ ದೃಷ್ಟಿಯಿಂದ ನಮ್ಮ ಮಾನ್ಯ ಸಚಿವರು, ಮಾನ್ಯ ಸಭಾಪತಿಗಳು ಆ ರೀತಿಯೊಳಗೆ ಇನ್ನಷ್ಟು ಪ್ರಯತ್ನ ಮಾಡಿ ಈ ಶತಮಾನ ಕಂಡಂತಹ ಸಂಸ್ಥೆಗಳಿಗಾದರೂ ಕೂಡ ನಿಮ್ಮ ಸಹಾಯ ಸಹಕಾರ ದೊರೆತರೆ ಸಂಸ್ಥೆಗಳು ಉಳಿತಾವ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಇನ್ನೂ ಹೆಚ್ಚಿನ ಗಮನ ಇವತ್ತು ನಮ್ಮ ದೇಶದಲ್ಲಿ ಆಗಬೇಕಾಗಿದೆ. ಶಿಕ್ಷಣ ಅಂತಕ್ಕಂಥದ್ದು ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ಶಿಕ್ಷಣ ಕೊಟ್ಟಾಗ ಮಾತ್ರ ಮಕ್ಕಳಲ್ಲಿ ನಮ್ಮ ಶಿಕ್ಷಣ ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತಂತಹ ಶಿಕ್ಷಕರು ಬಹುಸಂಖ್ಯಾತರು, ಸಾವಿರ ಸಾವಿರ ಗಟ್ಟಲೆ ಮಂದಿ ಜನ ಇವತ್ತು ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ತಿಳಿದವರು ತೋದು ಭಾಳ ಸಹಾಯ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಕೂಡ ಮಾಡಿದರೆ ಇಂತಹ ಸಂಸ್ಥೆಗಳು ಉಳಿತಾವೆ. ಆದರೆ ಪ್ರತಿಯೊಂದು ನೀವು ಕೊಡ್ತಕ್ಕಂಥ ಒಂದೊಂದು ಪೈಸಾನೂ ಕೂಡ ಯಾವುದೇ ರೀತಿಯಿಂದ ವ್ಯಯ ಆಗದ ಅದರ ಸದ್ವಿನಿಯೋಗ ಆಗ್ತಕ್ಕಂಥ ಕೆಲಸ ಶ್ರೀ ಸಂಸ್ಥೆಯಲ್ಲಿ ನಡೆದಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಮಂಗಲವನ್ನು ಹೇಳಿ, ನಮ್ಮ ಶಿಕ್ಷಣ ಸಚಿವರು ಹೋದ ನಮ್ಮ ಹೊರಟ್ಟಿ ಸಾಹೇಬರು ಅವರು ಒಂದಲ್ಲ ಎಲ್ಲ ರೀತಿಯಿಂದ ಅವರ ಅವ್ವ ಟ್ರಸ್ಟ್ನಿಂದಲೂ ಕೂಡ ಶಿವಾನುಭವ ಇದಕ್ಕೆ ವ್ಯವಸ್ಥೆಗೆ ಅವರು ಒಂದು ಪ್ರತಿ ಒಂದು ತಿಂಗಳ ಸೇವೆಯನ್ನು ಸಲ್ಲಲಿ ಅಂತೇಳಿ ಈಗಾಗಲೇ 1,25,000 ರೂಪಾಯಿ ಠೇವಣಿ ಇಟ್ಟಾರ, ಮತ್ತು ಇನ್ನಷ್ಟು ಕೊಡ್ತೀವಂತಲೂ ಕೂಡ ಹೇಳಿದ್ದು. ಹಾಗೆ ಆ ರೀತಿಯಲ್ಲಿ ಅವರ ಸಹಾಯ ಇನ್ನೂ ಹೆಚ್ಚು ಹೆಚ್ಚು ಸಿಗಲಿ ಅಂತ ಹೇಳಿ ಆಶಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಮಂಗಲವನ್ನು ಹೇಳಿ ಮೇಡಮ್ ಅಂತ ಮುಗಿಸ್ತಾರೆ.
ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿ ಆಶೀರ್ವಚನವನ್ನು ನೀಡಿ ನಮ್ಮೆಲ್ಲರನ್ನ ಆಶೀರ್ವದಿಸಿರುವಂತಹ ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ.